ವಾವ್. ಒಲೆಯ ಹೊರೈಹನೆ ಊರೊಳಗಿಲ್ಲವೇ ಅಂತ ಅವನು ಒಬ್ಬ ಹೇಳೋದು. ಗುರು ಹಿರಿಯರು ನಮಿಸಿದಾತನೇ ಹೊಲೆಯ, ಆಸೆ ಮಾತನ್ನು ಕೊಟ್ಟು ಭಾಷೆ ತಪ್ಪುವ ಹೊಲೆಯ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮನುಷ್ಯನ ಶರೀರವನ್ನು ಎಷ್ಟೋ ಹಂತಕ್ಕೆ ಅರ್ಥ ಮಾಡ್ಕೊಳ್ಳೋಕೆ ಅದಕ್ಕೆ ಬಂದಿದೆ.
ತಗೊಂಡೋಗ್ಬಿಡು.
ಈಗ ನಾವೆಲ್ಲರೂ ಒದ್ದಾಡ್ತಾ ಇರೋದು ಮನೋಮಯ ಕೋಶದಲ್ಲಿ.
ನಿನ್ನ ಹಳದಿ ಕಣ್ಣಲ್ಲಿ ಜನರನ್ನೇಕೆ ನೀ ನೋಡುವೆ, ಮನದ ಡೊಂಕು ಕಾಣದೆ ಜಗವನೇಕೆ ನೀ ದೂರುವೆ. ಹೇಗೆ ಮಾಡೋಣ ಸರ್, ಕಂಪೋಸ್ ಮಾಡ್ತೀನಿ ನೋಡಿ ಅಂದರು. ಮಾಡಿದ್ರು. ಅವರು ಬರೀ ಟ್ಯೂನ್ ಹೇಳಲಿಲ್ಲ ಈ ಸಲ, ವಿತ್ ವರ್ಡ್ಸ್ ಅದನ್ನು ಫಸ್ಟ್ ಪ್ರೆಸೆಂಟ್ ಮಾಡಿದ್ರು. ನಮಗೆ ಆ ವರ್ಡ್ ಫಸ್ಟ್ ಹಿಡ್ಕೋತು. ವೆರಿ ಬಿಗಿನಿಂಗ್ ಫಸ್ಟ್ 2 lines ಏನಿದೆ ಅದು ತಕ್ಷಣವೇ ಅಟ್ರ್ಯಾಕ್ಟ್ ಮಾಡ್ತು. ಹಾಗಾಗಿ ಆ ಬಾಳುವಂಥ ಹೂವೇ ಬಾಡುವ ಆಸೆ ಏಕೆ.
ಬ್ಯೂಟಿಫುಲ್ ಸರ್. ಇಲ್ಲ, ನೀವು ಹೇಳಿದಾಗೆ ಆ ಸಾಲುಗಳನ್ನು ನೋಡಿದಾಗ ಕೂಡ ಒಂದು ಮೋಟಿವೇಶ್ನಲ್ ಸ್ಪೀಕರ್ಸ್ ಅಂತೀವಲ್ಲ ಸರ್, ಸ್ಪೀಚ್ ಇದ್ದಾಗೆ ಎಷ್ಟೋ ಸರ್ತಿ ನಾವು ಭಾವನಾತ್ಮಕ ಕುಗ್ಗಿದಾಗ ಕೂಡ ನಾವೆಲ್ಲೆಲ್ಲೋ ಏನನ್ನೋ ಹುಡುಕ್ತಾ ಇರ್ತೇವೆ, ಆ ಒಂದು ಎನರ್ಜೈಸ್ ಆಗಲಿಕ್ಕೆ ಮತ್ತೆ ಉದ್ದೀಪನಗೊಳ್ಳಲಿಕ್ಕೆ ಆ ಸಾಲುಗಳು. ಮತ್ತೆ ಈಗ ನೋಡಿ, ಇದನ್ನ ಸುಮ್ಮನೆ ಸಾಲು ಓದಿದಾಗ ಒಂದು ಅನುಭವ ಕೊಡ್ತಾ ಇದೆ. ಆ ಸಾಲಿಗೆ ಒಂದು ಸಂಯೋಜನೆ ಬಂದಾಗ, ಅದಕ್ಕೆ ಸೂಟ್ ಆಗುವ ಒಂದು ಫೀಲ್ ಬಂದಾಗ ಅದಕ್ಕೊಂದು ಎರಡನೇ ತರಹದ ಅಡಿಷನ್ ಆಯಿತು. ಈ ಎರಡು ಅಡಿಷನ್ಗೆ ನೀವು ವಿಜುವಲ್ ಕೊಡ್ತಾ ಇದ್ದೀರಿ, ಮೂರನೇ ಅಡಿಷನ್ ಆಯಿತು. ಅಂದರೆ ಒಬ್ಬ ಪ್ರೇಕ್ಷಕ ಎಷ್ಟು ಬೇಗ ಹತ್ತಿರ ಆಗ್ತಾನೆ ಅಂದರೆ ಮೂರಾಯ್ತು. ಈಗ ಅದಕ್ಕೂ ಮೇಲ್ಗಡೆ ಪರದೆ ಮೇಲೆ ಕಾಣ್ತಾ ಇರ್ತಕ್ಕಂಥ ಯಾರು ಸಾಕ್ಷಾತ್ ಅಣ್ಣನವರು.
ಅಣ್ಣ
ಆ ಮೂರು, ಆ ನಾಲ್ಕು ಆಯಾಮಗಳಲ್ಲಿ ಬಂದಾಗ ಚಲನಚಿತ್ರ ಯಾಕಿಷ್ಟು ಪವರ್ಫುಲ್ ಆಗುತ್ತಂದರೆ, ಒಬ್ಬ ಸಾಹಿತಿಯ ಸಾಹಿತ್ಯ, ಒಬ್ಬ ಸಂಗೀತಗಾರನ ಸಂಯೋಜನೆ, ಒಬ್ಬ ನಟರ ನಟನೆ, ಹಾಗೂ ಒಬ್ಬರ ಅಂದರೆ ಕ್ಯಾಮ್ರಾಮನ್ ಇರ್ಬೋದು, ಎಲ್ಲರ ಕೈ ಚಳಕ ಒಂದು ಪರದೆ ಮೇಲೆ ಒಟ್ಟಾರೆ ಕಂಡಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲೇ ಇಂದ್ರಿಯಗಳಿಗೂ ಇದು ಸ್ಪರ್ಶ ಆಗುತ್ತೆ. ಈಗ ನಾನೊಂದು ಟ್ಯೂನ್ ನುಡಿಸಿ ಹೇಳ್ಬೋದು, ಇದೊಂಥರ ಈ ಫೀಲ್ ಇದೆ ನೋಡಿ ಈಗ ಅಂತ ಹಿಂಗೆ.
ಇದು ಕೇಳಲಿಕ್ಕೆ ಒಂಥರ ಫೀಲಲ್ಲಿ ಇದೆ. ಯಾರು ಸೂಕ್ಷ್ಮವಾಗಿ ಒಂದು ಸಂಗೀತವನ್ನು ಆಸ್ವಾದ ಮಾಡ್ತಿರ್ತಾರೆ ಅವರಿಗಿದು ಯಾವುದೋ ಒಂಥರ ಏನೋ ಒಂದು ಫೀಲು ಹೃದಯ ಎಳ್ದಂಗೆ ಆಗ್ತಾ ಇದೆ ಗುರು ಅಂತಂದು ಕೆಲವರು ಅನ್ಬೋದು. ಇನ್ನು ಕೆಲವರು ಏನೋ ಬಾರಿಸ್ತಾ ಇದ್ದಾರ್ರಿ, ಏನೋ ಇವನಿಗೇನೋ ಹೃದಯ ಎಳೀತಿದೆ ಅಂತ. ನಮಗಂತೂ ಏನು ಆಗವಲ್ತಪ್ಪ, ಒಟ್ಟು ಹಾ ಚಲೋ ಆಗೈತ್ರಿ ಅಂತಂತ ಅಷ್ಟು ಅನ್ಬೋದು. ಆದ್ರೆ ಅದಕ್ಕೊಂದು ಬಾಳುವಂಥ ಹೂವೇ ಹೀಗೆ ಬಂದಾಗ ಈ 5 ಜನ ಆಲಿಕೆ ಇನ್ನು 5 ಜನಕ್ಕೆ ಸಾಹಿತ್ಯ ಏನು ಸಾಲು ಸರ್, ತಾವೇ ಹೇಳಿದಾಗೆ ನೀವು ಈ ಸರಿ ಅಟ್ರಾಕ್ಟ್ ಆಗಿದ್ದು ಮೊದಲು ಆ ಸಾಲುಗಳಿಂದ ಅಷ್ಟು ಬಂತು. ಇವರಿಬ್ಬರು ಇವರೇನೋ ಒಂದು ಸಾಹಿತ್ಯ ಹೇಳಿ ಇವನು ವಾವ ಅಂತಿದ್ದಾನೆ, ಅವನೇನೋ ಹಾಡು ಬಾರ್ಸ್ ವಾವ ಅಂತಿದ್ದಾನೆ, ಏನು ಅರ್ಥ ಆಗ್ತಿಲ್ಲಪ್ಪ ನನಗೆ ಅಂದಾಗ ಒಂದು ನಟನೆ ಅಂತ ಒಂದು ದೃಶ್ಯ ಬಂದಾಗ ಹಿಂಗೆ ಕೊಡ್ತಾನೆ, ಆಹಾ ಏನು ಅಣ್ಣವ್ರು ಏನ್ರಿ ಇದು, ಮೂರು ಹೀಗೆ ಸೇರಿಕೊಳ್ಳುತ್ತೆ ಸರ್.
ಅಬ್ಬಾ, ಏನು ಎಕ್ಸ್ಪ್ರೆಷನ್ ರೀ.
ಅದು ಒಂದ್ಸರಿ ತಾವು ಎಸ್ ಸರ್. ಬಾಳು ಹೂವೇ
ಬಾಳುವಂತ ಹೂವೇ ಬಾಡುವಾಸೆಯೇ
ಏಕೆ, ಆಹಾ
ಬಾಳುವಂತ ಹೂವೇ ಬಾಡುವಾಸೇಕೆ, ಹಾಡುವಂತ ಕೋಗಿಲೆ ಅಳುವಾಸೇಕೆ,
ಆಹಾ ಏಕೆ.
ಕವಲು ದಾರಿ. ನನಗೆ ಹಾಡಕ್ಕೆ ಆಗ್ತಾ ಇಲ್ಲ ಇವತ್ತು,
ನೀವು ಯಾಕೋ ಇವತ್ತು ಕೆಮ್ತಾ ಇದೆ, ಇರಲಿ ಸರ್ ಪರವಾಗಿಲ್ಲ.
ಕೆಮ್ತಾ ಇದೆ ಮಾಡೋದು. ಹಾಗಾಗಿ ಅದನ್ನು ನುಡಿಸ್ತಾ ಹಾಗೆ.
ಇದು ಎಷ್ಟು ಬ್ಯೂಟಿಫುಲ್ ಇದೆ ಸರ್ ಅಂದರೆ ಮಿಶ್ರ ಪಿಲು ಥರ ಬರುತ್ತೆ ಇದು.
ಮಿಶ್ರ ಹಾಂ
ಪಿಲು ರಾಗದ ಥರ ಮೈನರ್ ಕಾರ್ಡ್ಸ್ ಬರುತ್ತೆ, ಅಲ್ಲೆಲ್ಲ ಬರ್ತಾ ಹೋಗುತ್ತೆ. ಇದು ಬಹಳ ಪಾಪ್ಯುಲರ್ ಆಗಿ ನೋಡ್ಬೇಕಪ್ಪ ಅಂತಂದರೆ ಈ ಯಶೋದೆ ಕೃಷ್ಣನ ಕರೆಯುವಾಗ ಒಂದು ವ್ಯಥೆ ಎದುರಿದ್ದಾಗ ರಾಸಲೀಲೆಯಲ್ಲಿ ಕೃಷ್ಣ ನನ್ನನ್ನು ಬಿಟ್ಟು ಹೋಗ್ತೀನಿ ಅನ್ನೋ ಫೀಲಲ್ಲಿ ಬಂದಾಗ
ಹ್ಞೂ ಹ್ಞೂ ವಾವ್.
ವಾವ್ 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 ವಾವ್, ಅದ್ಭುತವಾಗಿತ್ತು.
ಸೊ ನೀವು ಹಂಗೆ ವಿನ್ಯಾಸ ಮಾಡ್ತಾ ಹೋದಾಗ, ಹಾಗೆ ಮೂಮೆಂಟ್ಸ್ ಕೊಡ್ತಾ ಹೋದ್ರೆ ಅದಕ್ಕೆ ಹೀಗೆ ಕೇಳಕ್ಕೆ ಎಲ್ಲೆಲ್ಲೋ ಹೋದರೂ ಕೂಡ ಅಲ್ಲಿ ಕನೆಕ್ಟ್ ಆಗುತ್ತೆ.
ಇಲ್ಲ, ಭಾಳ ಅದ್ಭುತವಾಗಿ ಆ ಸಾಹಿತ್ಯಕ್ಕೂ ಮತ್ತು ಆ ಸಂಗೀತಕ್ಕೂ ಯಾವ ರೀತಿಯ ಒಂದು ಬ್ಯೂಟಿಫುಲ್ ಸಮನ್ವಯತೆ ಕಾಣುತ್ತೆ ಅನ್ನೋಕ್ಕೆ, ಅದು ಸಾಹಿತ್ಯದಿಂದ ಸಂಗೀತ ಹೆಚ್ಚಳವನ್ನು ಕಾಣ್ತಾ ಇದೆಯೋ ಅಥವಾ ಸಂಗೀತದಿಂದ ಸಾಹಿತ್ಯ ಹೆಚ್ಚಳವನ್ನು ಕಾಣ್ತಾ ಇದೆಯೋ ಗೊತ್ತಾಗೋದಿಲ್ಲ.
ಸಂಗೀತದ ಸಾಹಿತ್ಯ.
ಆ ರೀತಿಯ ಒಂದು ಸಮೀಕರಣವನ್ನು ಹಂಸಲೇಖ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಡೆಫಿನೆಟ್ಲಿ ಸರ್.
ಅದ್ರಲ್ಲಿ ನೋಡಿ ಎಂಥ ವರ್ಡ್ಗಳಿದೆ ಅಂದರೆ, ಯಾರಿಗಿಲ್ಲ ನೋವು ಯಾರಿಗಿಲ್ಲ ಸಾವು, ವ್ಯರ್ಥ ವ್ಯಸನದಿಂದ ಸಿಹಿಯು ಕೂಡ ಬೇವು, ಬಾಳು ಒಂದು ಸಂತೆ ಸಂತೆ ತುಂಬ ಚಿಂತೆ, ಮಧ್ಯಮದಗಳಿಂದ ನೋಡಿ, ಮಧ್ಯಮದಗಳಿಂದ ಚಿಂತೆ ಬೆಳೆಯುವುದಂತೆ, ಅಂಕೆ ಇರದ ಮನಸ್ಸನು ದಂಡಿಸುವುದು ನ್ಯಾಯ,
ಹಾಂ, ನೋವು ಯಾರಿಗಿಲ್ಲ ನಾ, ಆಹಾ, ವಾ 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 ವಾ, ಹಾಂ, ಯಾವ ಆಹಾ,
ಮೂಕ ಮುಗ್ಧ ಮನಸ್ಸನು ಹಿಂಸಿಸುವುದು ಹೇಯ, ಸಣ್ಣ ಬಿರುಕು ಸಾಲದೆ ತುಂಬು ದೋಣಿ ದಡ ಸೇರಲು, ಅಣುವು ಸಾಲದೆ ತುಂಬು ಬದುಕು ಬರಡಾಗಲು.
ಆಹಾ, ಕ್ಯಾ ಬಾತ್.
ಈ ರೀತಿ
ತಾರೆ ರಾರೇ ರಾ. ನಾನು ನಿಮಗೆ ಹೇಳಿದಾಗ ಅವಾಗ ಎಷ್ಟು ಚೆನ್ನಾಗಿ ಆರೋಹ ಸ್ಲೋಲಿ ಸ್ಲೋಲಿ ಕೆಳಗಿದ್ದ ತಾರೆ ರಾರೇ ಹಿಂಗೆ ಹೋಗ್ತಾ ಹೋಗ್ತಾ ನಾ ತಾ ರೇ ನೀನು ಕಟ್ ಮಾಡಿದ್ರೆ ಬಾಳುವಂಥ.
ಬಾಳುವಂತ
ಆ್ಯಂಡ್ ಇವೆರಡಕ್ಕೂ ತಾವು ಹೇಳಿದಾಗೆ ಸಾಹಿತ್ಯ ಸಂಗೀತದ ಮೇಲೆ ಕಳಶವಿಟ್ಟಂತೆ ಅಣ್ಣವರ ಭಾವನಾತ್ಮಕ ಅಭಿನಯ.
ನಟನೆ ಅದನ್ನು ಭಾಳ ಭಾಳ ಮಜಾ ಇದೆ ಇಲ್ಲಿ.
ಆಹಾ, ಹಾಂ ಸರ್,
ಇದನ್ನು ಎಲ್ಲಿ ಶೂಟ್ ಮಾಡೋದು, ಎಲ್ಲೆಲ್ಲೋ ಶೂಟ್ ಮಾಡಬೇಕು ಸಾಕಷ್ಟು ಕಡೆ. ಸೊ ಯಾವ್ದಾದ್ರು ಒಂದು ಜಾಗ ಹುಡುಕಿ ಮಾಡೋಣ ಅದನ್ನು ಅಂತ. ನಮ್ಮ ಹರಿಕೋಟೆಯವರ ಕಬ್ಬನ್ ಹೌಸ್ ಅಂತ ಇತ್ತು.
ಓಕೆ.
ಸರಿ, ನಾನು ಯಾವಾಗಲೂ ಅಲ್ಲಿಗೆ ಅವರ ಜೊತೆ ಮಾತಾಡಲಿಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೆ, ಭೇಟಿ ಆಗ್ತಿದ್ದೆ. ಭಾಳ ಚೆನ್ನಾಗಿತ್ತು ಅದೊಂಥರ, ಭಾಳ ಸೊಫಿಸ್ಟಿಕೇಟೆಡ್ ಆಗಿ, and at the same time ಅವರ ಬ್ರ್ಯಾಂಡು ಅದು ಇದು ಎಲ್ಲ ಇಟ್ಟಿರ್ತಿದ್ರು. ಸೊ ಇವಳಿಗೆ ಸರಿಯಾದ ಜಾಗ ಅಂತ ಅನಿಸ್ಬಿಟ್ಟು ನನಗೆ. ಅದನ್ನು ಯಾರಿಗೂ ಶೂಟಿಂಗ್ ಕೊಟ್ಟಿರಲಿಲ್ಲ ಅವರು. ನಾನು ಆಗಲೇ ಅವರಿಗೆ ಸಿನಿಮಾ ಮಾಡಿದ್ದೆ, ಹಾಗಾಗಿ ಅವ್ರಿಗೆ ಭಾಳ ಹತ್ತಿರವಾಗಿದ್ದೆ ಕೂಡ. ಹೋಗಿ ಕೇಳಿದೆ ಅವರಿಗೆ, ಈ ಥರ ಇದೆ ಏನು ಮಾಡೋಣ ಅಂತ. ಯಾರ್ಯಾರು ಇದ್ದಾರೆ ಅಂದರು. ಅಣ್ಣ ಅವರು ಮತ್ತು ಮಾಧವಿ ಇದ್ದಾರೆ, ಮಾಡ್ಕೊಳ್ಳಿ ಅಂದರು.
ಹ್ಞೂ.
ಒಂದೇ ಒಂದು ಅವ್ರ ಕಂಡೀಷನ್ನು, ಅಲ್ಲಿ ಎಲ್ಲ ಸೂಕ್ಷ್ಮವಾದಂಥ ಈ ಗ್ಲಾಸಿನ ಇವುಗಳೇ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಷ್ಟೇ ನೀವು. ಸರ್ ಹೇಗಿತ್ತೋ ಹಾಗೆ ಅದನ್ನು ಹಿಂತಿರುಗಿಸೋ ಜವಾಬ್ದಾರಿ ನಂದು, ನಾನು ಮಾಡ್ತೇನೆ ಅಂತ. ಸೊ ಅಣ್ಣ ಅವರು ನೆಕ್ಸ್ಟ್ ಡೇ ಬಂದರು, ಎಲ್ಲ ರೆಡಿ ಮಾಡಿದ್ವಿ. ಬಂದರು, ಎಲ್ಲ ನೋಡ್ತಾರೆ, ಬರೀ ಇದು, ಇದೇನಿದು, ಓಹೋ ಇದು ಅದೇ, ಇದೇನು ಏನೇನೋ ಇದೆ ಅಂತ. ಸೊ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅನ್ನೋದಕ್ಕಿಂತ ಅವರು ಮುಗ್ಧವಾಗಿ ಇದ್ಯಾವ ಬಾಟ್ಲು, ಇದ್ಯಾವ ಬಾಟ್ಲು, ಇದೇನು ಬಾಟ್ಲು ಅಂತ ಎಲ್ಲ ಕೇಳಿಸ್ಕೊಂಡು ಹೋದರೆ ಹೋದರು, ನೋಡ್ಕೊಂಡು ಹೋದರೆ ಹೊರತು ನಾನು ಯಾವತ್ತೂ ಅದನ್ನು ಮುಟ್ಟಿಲ್ಲ, ನನಗೆ ಬೇಡ ಅದು, ನಮ್ಗೆ ಗೊತ್ತಿಲ್ಲ ಅದು ಅಂತ. ಸೊ ಒಟ್ಟಿನಲ್ಲಿ ಒಂದು ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಿದ್ವಲ್ಲ ಅಲ್ಲಿ, ಅವಳ ಮನೆ, ಅವಳ ಇದರಲ್ಲಿ ಜಾಗ ಅಂತ. ಅದಾದ ಮೇಲೆ ಹಾಡು ಫಸ್ಟ್ ಒಂದು ಎರಡು ಅಲ್ಲಾಗುತ್ತೆ, ಅದರ ನಂತರ ಹೊರಗಡೆ ಎಲ್ಲ ಆಗುತ್ತೆ. ಕೊನೆ ಆಗೋ ಅಷ್ಟರಲ್ಲಿ ಅವರಿಬ್ಬರು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾರೆ. ಅದನ್ನು ಅವನ ಸ್ನೇಹಿತರುಗಳು ನೋಡ್ತಾರೆ. ಇಲ್ಲಿಂದ ಅವರ ಮದುವೆಗೆ ಲೀಡ್ ಆಗುವಂಥ.
ಹೌದು ಸರ್.
ಸೊ ಹಾಗಾಗಿ ಆ ಪ್ರೀತಿಯ ದ್ಯೋತಕವಾಗಿ ಒಬ್ಬ ಗುರು ಒಬ್ಬ ಶಿಷ್ಯಗೆ ಏನು ಹೇಳಬಲ್ಲ ಅನ್ನೋ ಹಾಗೆ ಅದನ್ನು ಗುರು ಶಿಷ್ಯ ಸಂಬಂಧದಲ್ಲಿ ಹೇಳ್ತಾ ಹೋಗಿ ಅದು ನಿಧಾನವಾಗಿ ಅವರಿಬ್ಬರಲ್ಲಿ ಒಂದು ಅನ್ಯೂನ್ಯತೆಯನ್ನು ಬರೋ ಹಾಗಾಗಲಿ ಅಂತ ಮಾಡಿದ್ದದು. ಭಾಳ ಚೆನ್ನಾಗಾಯ್ತದು.
ಅಂದರೆ ತಾವು ಅಲ್ಲಿ ಒಬ್ರನ್ನೊಬ್ರು ಪರಸ್ಪರ ಭೇಟಿ ಮಾಡಿಸ್ತಾ ಇರತಕ್ಕಂಥ ಸಿಚುವೇಶನ್ ಆಗಲಿ, ಸನ್ನಿವೇಶ ಆಗಲಿ, ಮತ್ತು ಆ ನಾಯಕ ನಟರಾಗಿರ್ತಕ್ಕಂಥ ಅಣ್ಣವರು ಆ ಕ್ಯಾರೆಕ್ಟ್ರು ಒಂದು ಮೋಟಿವೇಶ್ನಲ್ ಸ್ಪೀಕರ್ ಆಗಿ, ಅಂದರೆ ಕುಗ್ಗಿ ಹೋಗ್ತಾ ಇರ್ತಕ್ಕಂಥವ್ರಿಗೆ ಒಂದು ಮೋಟಿವೇಶನಲ್, ಅದನ್ನು ಮೋಟಿವೇಟ್ ಮಾಡಿ ಅದನ್ನು ತಂದು ಏನು ಸೇರಿಸೋದಿದೆಯಲ್ಲ ಸರ್, This is the, ಇದು ನೋಡಿ ಎಷ್ಟು ಅರ್ಥಗರ್ಭಿತವಾಗಿದೆ ಇದು.
ಹೌದು. ಅದು ಎರಡನೇ ಚರಣದಲ್ಲಂತೂ ಇವತ್ತಿಗೂ ಪ್ರಸ್ತುತವಾದದ್ದು, ಅದು ಹಂಸಲೇಖರಿಗೂ ಪ್ರಸ್ತುತವಾದದ್ದು, ಅವ್ರಿಗವರೇ ಪ್ರಸ್ತುತವಾಗುವಂತಹ ಅದ್ಭುತವಾದ ಸಾಲುಗಳನ್ನ ಹೇಳಿದ್ದಾರೆ.
ಹೌದು.
ಬಾಳಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು, ಜೀವರಾಶಿಯಲ್ಲಿ ಮಾನವರಿಗೆ ಆದ್ಯತೆ, ನಾವೇ ಮೂಢರಾದರೆ ಜ್ಞಾನಕ್ಕೆಲ್ಲಿ ಪೂಜ್ಯತೆ.
ಹ್ಞೂ. ವಾ ವಾ.
ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಈಸಬೇಕು, ಇದ್ದು ಜಯಿಸಬೇಕು, ನಾಗರಿಕರಾದ ಮೇಲೆ ಸುಗುಣರಾಗಬೇಕು.
ಬೇಕು ತಾರೆ ತಾರೆ. ಕ್ಯಾ ಬಾತ್.
ನೋಡಿ, ನಾಗರಿಕರಾದ ಮೇಲೆ ನೀವು ಸುಗುಣರಾಗಬೇಕು.
ಆಹಾ.
ನಿನ್ನ ಹಳದಿ ಕಣ್ಣಲ್ಲಿ ಜನರನೇಕೆ ನೀ ನೋಡುವೆ, ಮನದ ಡೊಂಕು ಕಾಣದೆ ಜಗವನೇಕೆ ನೀ ದೂರುವೆ,
ಆಹಾ. ವಾ
ನಿನ್ನ ಹಳದಿ ಕಣ್ಣಲ್ಲಿ ಜನರನ್ನೇಕೆ ನೀ ನೋಡುವೆ, ಮನದ ಡೊಂಕು ಕಾಣದೆ ಜಗವನೇಕೆ ನೀ ದೂರುವೆ.
ವಾ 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 ವಾ.
ಎಂಥ ಒಳ್ಳೊಳ್ಳೆ ಸಾಲುಗಳಲ್ಲ. ಇವತ್ತಿನ ಯಾವುದೇ ವ್ಯಕ್ತಿ ಇವತ್ತಿನ ಕ್ಷುದ್ರ ರಾಜಕೀಯ ಮತ್ತು ಇತ್ಯಾದಿಗಳ ಈ ಮಧ್ಯದಲ್ಲಿ ಸಿಗಾಕೊಂಡು ಎಲ್ಲರೂ ಒಂದು ರೀತಿ ಆ ಕಡೆ ಈ ಕಡೆ ಓ ಕಡೆ ಯಾವ ಕಡೆ ಎಲ್ಲಿದೆಯೋ ಗೊತ್ತಿಲ್ಲದಿರುವಂಥ ಪರಿಸ್ಥಿತಿಯಲ್ಲಿರುವಾಗ ಕಲಾವಿದನೊಬ್ಬ ಮಾತ್ರ ಇವರೆಲ್ಲರನ್ನು ಒಟ್ಟಿಗೆ ಸೇರಿಸಬಲ್ಲ.
ಸೇರಿಸ್ಬಾರ್ದು. ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ.
ಕಲೆ ಮಾತ್ರ ಎಲ್ಲರನ್ನ ಒಳಗೊಳ್ಳಬಲ್ಲದು
ಡೆಫಿನೆಟ್ಲಿ 100% 100ಕ್ಕೆ 100 ಸತ್ಯ ಸರ್.
ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳಿದೆ. ಎಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ನಾಗರಿಕರಾದ ಮೇಲೆ ಸುಗುಣರಾಗಿರಬೇಕು, ನಿನ್ನ ಹಳದಿ ಕಣ್ಣಲ್ಲಿ ಜನರನ್ನೇಕೆ ನೀ ನೋಡುವೆ?
ಸುಗುಣರಾಗಲ್ಲ. ಹಾ ಹಾ. ಹಾ.
ಎಲ್ಲರನ್ನೂ ಯಾಕೆ ನಿನ್ನ ಎಲ್ಲೋ ಐಸಲ್ಲಿ ನೋಡ್ತೀಯ ಅಲ್ವಾ? ಅದಕ್ಕೆ ನಾನು ಇದನ್ನು ತತ್ವಪದ ಅಂತ ಹೇಳಿದ್ದು. ಆಕಸ್ಮಿಕದಂತಹ ಒಂದು ಚಿತ್ರದಲ್ಲಿ ಒಂದು ತತ್ವಪದವನ್ನು ನಾವು ರೂಢಿಸಿದ್ದೇವೆ ಅನ್ನೋದಿದೆಯಲ್ಲ, ಅದಕ್ಕೆ ನನಗೆ ನಿಜವಾಗಿಯೂ ಕೂಡ ಚಿತ್ರಕಥೆಯಲ್ಲಿ ಯಾವ ರೀತಿ ನಾವು ಒಂದಕ್ಕೊಂದು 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 ಹೇಗೆ ಜೋಡಿಸ್ಕೊಂಡು ಹೋದ್ವಿ, ಇದಕ್ಕೆ ಮೂಲ ಕಾರಣ ವರದಣ್ಣ ಮತ್ತು ಅಣ್ಣ. ವರದಣ್ಣ ಅದರಲ್ಲಿ ಇಲ್ಲೊಂದು ಹಾಡಬೇಕಪ್ಪ, ಏನಾದ್ರು ಬೇಕು ಅಂತ ಹೇಳೋರಂಥವ್ರು ಅವರು. ಯಾವಾಗಲೂ ಚರ್ಚೆ ನಡೀತಾ ಇರಬೇಕಾದ್ರೆ ಈ ಜಾಗದಲ್ಲಿ ಒಂದು ಹಾಡು ಬಿದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಹೇಳೋರು. ಯಾವ ಹಾಡು ಏನು ಅನ್ನೋದು ಇರ್ತಿರ್ಲಿಲ್ಲ. ಒಂದು ಹಾಡು ಬಿದ್ದರೆ ಚೆನ್ನಾಗಿರುತ್ತೆ ಅಂತ. ನನಗೆ ನನ್ನ ಕಥೆ ಬಿಟ್ಟು ಯಾವತ್ತೂ ನಾನು ಹಾಡು ಮಾಡಿದವನೇ ಅಲ್ಲ. ನನ್ನ ಎಲ್ಲ ಸಿನಿಮಾಗಳಲ್ಲೂ ಕಥೆಯ ಜೊತೆಯಲ್ಲಿ ಹಾಡು ಹೋಗ್ತಾ ಇರಬೇಕು, ಕತೆ ಮುಂದಕ್ಕೆ ಹೋಗ್ತಾ ಇರಬೇಕು.
ಅದ್ರ ಜೊತೆಗೆ ಹೋಗ್ಬೇಕದು.
ನಿಲ್ಲಿಸ್ಬಿಟ್ಟು ಇದ್ದಕ್ಕಿದ್ದಾಗೆ ಕತೆ ನಿಲ್ಲಿಸಿ ಹಾಡು ಹಾಕಬಾರ್ದು, ಅದು ಪೂರಕವಾಗಿರ್ಬೇಕು.
ಅದಕ್ಕೆ ಪೂರಕ ಆಗಿ ಹೋಗ್ತಿರು.
ಎಷ್ಟು ಸಾಧ್ಯ ಅಷ್ಟು ಹಾಗಿರಬೇಕು. ಮೊದಲನೇ ಗೀತೆ ನೋಡಿ, ಕತೆಗೆ ಪೂರಕವಾಗಿತ್ತು.
ಹೌದು ಸರ್, ಹೌದು. ಆಮೇಲೆ ಅದಕ್ಕೆ ಲಿಂಕು ಕರೆಕ್ಟಾಗಿ ಏನೋ ಅನ್ಸಲ್ಲೇ ಸುಮ್ಮನೆ ಆಕ್ಸಿಡೆಂಟಲ್ಲಿ ಹಾಕಿದ್ದಾರೆ ಅನ್ನೋ ಫೀಲೇ ಇಲ್ಲ. It's going with the story.
ಮತ್ತು ಅವಳ ವ್ಯೂ ಪಾಯಿಂಟಲ್ಲಿ ಬಂದಂಥ ಈ ಹೆಣ್ಣಿಗೂ ಕಣ್ಣಿಗೂ ಕೂಡ ಪೂರಕವಾದಂಥ ಅವಳ ಇಡೀ ಕತೆ ಹೇಗಾಗಿತ್ತು, ಆ ಹಿನ್ನೆಲೆ ಕಥೆಯನ್ನು ಲೀಡ್ ಕೊಟ್ಟು ಅಲ್ಲಿಗೆ ಬರ್ತೀವಿ.
ಅದನ್ನು ಆ ಲೀಡ್ ಕೊಟ್ಟ
ಅವಳ ಕನಸು ಏನಿತ್ತು ಅಂತ, ಪಾಪ ಅವಳ ಕನಸೆಲ್ಲ ಹಾಳಾಗೋಗಿರುತ್ತೆ ಆಮೇಲೆ. ಸೊ ಈ ಕಥೆಯ ಜೊತೆಯಲ್ಲಿ ಹೋಗದೇ ಇರುವಂಥ ಹಾಡುಗಳನ್ನು ಮಾಡೋಕ್ಕೆ ನನಗೆ ಇಷ್ಟನೇ ಇಲ್ಲ.
ಇದನ್ನು ಕೂಡ ಅಷ್ಟೇ ಅರ್ಥಗರ್ಭಿತವಾಗಿ ಸನ್ನಿವೇಶ ಸೃಷ್ಟಿಸಿಕೊಂಡು ಆ ಸನ್ನಿವೇಶಕ್ಕೆ
ಭಾಳ ಭಾಳ ಚೆನ್ನಾಗಿ ಅದನ್ನು ಈ ಮೂರನೇ ಹಾಡು ರಾಜ್ಕುಮಾರ್ ಗಾಯನ, ಹಂಸಲೇಖರ ಸಾಹಿತ್ಯ ಸಂಗೀತ ಮತ್ತು ಶ್ರೀಕಾಂತ್ ಅವರ ಕ್ಯಾಮ್ರಾ, ಪಿ ಭಕ್ತವತ್ಸಲಂ ಅವರ editing, and of course Nagabharana.
ಸಾಹಿತ್ಯ, TS Nagabharana ಅವರ ನಿರ್ದೇಶನ.
ಸೊ ಇವೆಲ್ಲವೂ ಒಟ್ಟಾರೆಯಾಗಿ ಹೇಗೆ ಒಂದು ಎಮೋಷನಲ್ ಕೋಶವನ್ನು, ಒಂದು ಭಾವಕೋಶವನ್ನು ಅದು ನಿರ್ಮಾಣ ಮಾಡ್ಬೋದು, ಅದರ ಮುಖಾಂತರ ಹೇಗೆ ಮನಸ್ಸನ್ನು ಆವರಿಸಿ ಅವರಿಗೆ ಒಳ್ಳೆಯ ತನಗಳನ್ನು ತುಂಬಿಕೊಡ್ಬೋದು ಅನ್ನೋದನ್ನು ಹೇಳುತ್ತೆ.
ಹೌದು ಸರ್, ಹೌದು ಹೌದು. ಡೆಫಿನೆಟ್ಲಿ ಸರ್. ಇಲ್ಲ, ಇದು ಇವತ್ತಿಗೂ ತಾವು ಆ ಓದಿರೋ ಸಾಲುಗಳು ನಾವು ಒಂದು ವರ್ಡ್ ಏನು ಹೇಳ್ಬೋದು ಅಂದ್ರೆ ಸರ್, ನಾನು ಲಾಸ್ಟ್ ಟೈಮ್ ಜೀನಿಯಸ್ ಮುತ್ತ ಇದನ್ನು ಮಾಡಿದಾಗ ಹೇಳ್ತಾ ಇದ್ದೆ, ಎಮೋಷ್ನಲ್ ಒಬೆಸಿಟಿ ಅಂತ, ಅಂದರೆ ಭಾವದ ಬೊಜ್ಜು.
ಈಗ ಅವರು ಆ ಸನ್ನಿವೇಶದಲ್ಲಿ ಮಾಧವಿ ಮೇಡಮ್ ಅವರು ಆ ರೀತಿ ಯಾವುದೋ ಒಂದು ಅವರ ಭಾವನಾತ್ಮಕ ತೊಂದರೆಗಳಿಗೊಳಗಾಗಿ ಒಂದು ವ್ಯಸನಕ್ಕೆ ಅವರು ಬಿದ್ದಿರ್ತಾರೆ.
ಬಿದ್ದಿರ್ತಾರೆ.
ಏನೋ ಅವ್ರಿಗೆ ಏನೋ ಎಕ್ಸ್ಪ್ರೆಸ್ ಮಾಡಬೇಕಾಗಿದೆ, ಏನೋ ಆಗಬೇಕಾಗಿತ್ತು ತವಕ, ಅದು ಏನು ಹೇಳಬೇಕು ಅನ್ನೋದು ಭಾವದಲ್ಲಿ ಅದು ಬೊಜ್ಜಾಗಿ ನಿರ್ಮಾಣ ಆದಾಗ ಅದು ಹೇಗೆ ಹೊರಗೆ ಹಾಕಬೇಕು ಗೊತ್ತಿಲ್ಲದಾಗ ಅಣ್ಣವರು ಏನದಕ್ಕೊಂದು ಈ ಸಾಲುಗಳು ಬಂದು ಒಂದು ಮೋಟಿವೇಟ್ ಆಗ್ತಾ ಬರುತ್ತೋ, ಆ ಮೋಟಿವೇಶನ್ ಆದಾಗ ಯಾರ್ದೋ ಥ್ರೂ ಅದು ರಿಲೀಸ್ ಆಗ್ತಾ ಬರುತ್ತೆ. ಒಂದು oh there is some space to express ಅನ್ನೋದು ಬಂದಾಗ ಆ ವ್ಯಕ್ತತೆ ಆಗ್ತಾ ಹೋಗುತ್ತೆ. ಹಾಗೆ ತಾವು ಭಕ್ತವತ್ಸಲ ಸರ್ ಬಗ್ಗೆ ಹೇಳಿದ್ರಿ, ಶ್ರೀಕಾಂತ್ ಅವ್ರ ಕ್ಯಾಮ್ರಾ ಬಂತು, ತಮ್ಮ ನಿರ್ದೇಶನ, ಅಣ್ಣವರ ನಟನೆ, ಹೀಗೆ ಹೆಂಗೆ ನಾವು ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ಬಂದಾಗ ಎಲ್ಲರೂ ಭಾವನಾತ್ಮಕವಾಗಿ ಅಲ್ಲಿ ತಮ್ಮ ಭಾವನೆಗಳನ್ನು ಸುರಿದಿರುವುದರಿಂದ ಯಾವುದೇ ವ್ಯಕ್ತಿ ಅದನ್ನು ನೋಡಿದಾಗ ತಲ್ಲೀನನಾದಾಗ ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವನಲ್ಲಿರ್ತಕ್ಕಂಥ ಎಷ್ಟೋ ಭಾವದ ಬೊಜ್ಜು ಅಲ್ಲಿ ಕರಗೋಗಿರುತ್ತೆ.
ಕಮ್ಮಿ ಆಗುತ್ತೆ.
ಹಿಂಗೆ ಇದು ನನಗೆ ಅನ್ವಯ ಆಗುತ್ತಪ್ಪ ಈ ಹಾಡು, ನನಗೂ ಹಿಂಗಿತ್ತು, ನನಗೆ ಹಿಂಗಿತ್ತು ಅನ್ನೋದೆಲ್ಲ ಅಲ್ಲಿ ಬರ್ತಾ ಹೋಗುತ್ತೆ. ಇವತ್ತಿನ ಹಂತದಲ್ಲಿ ಬಂದಾಗ ಸರ್, ನೀವು ಕೋಶ ಭಾವಕೋಶ ಅಂದ್ರಲ್ಲ, ಹಾಗೆ ಅನ್ನಮಯ ಕೋಶ, ಅನ್ನವನ್ನು ಸ್ವೀಕಾರ ಮಾಡಿದಾಗ ನಮ್ಮ ಅನ್ನಮಯ ಕೋಶ ಈ ಶರೀರ ನಿರ್ಮಾಣ ಆಗುತ್ತೆ. ಹಾಗೆ ಇವತ್ತು ನಮಗೆ ಯಾರಿಗೂ ಈ ಅನ್ನಮಯ ಕೋಶದಿಂದ ತೊಂದರೆ ಯಾರಿಗೂ ಇಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮನುಷ್ಯನ ಶರೀರವನ್ನು ಎಷ್ಟೋ ಹಂತಕ್ಕೆ ಅರ್ಥ ಮಾಡ್ಕೊಳ್ಳೋದು ಅದಕ್ಕೆ ಬಂದಿದೆ.
ತಗೊಂಡೋಗ್ಬಿಡು.
ಈಗ ನಾವೆಲ್ಲರೂ ಒದ್ದಾಡ್ತಾ ಇರೋದು ಮನೋಮಯ ಕೋಶದಲ್ಲಿ, ಮಾನಸಿಕವಾಗಿ ನಾವೆಲ್ಲರೂ ಆ ಕೋಶದಲ್ಲಿ ಸಿಕ್ಕೊಂಡಿದ್ದೇವೆ. ಹಾಗಾಗಿ ನೀವು ಎಷ್ಟೋ ವರ್ಷದ ಹಿಂದೆ ಈ ಚಿತ್ರಗಳು ಮಾಡಿದ್ರು ಕೂಡ ಈ ಎಲ್ಲ ಚಿತ್ರವನ್ನ ಸೂಕ್ಷ್ಮವಾಗಿ ನಾವು ನೋಡ್ತಾ ಬಂದಾಗ ಇಲ್ಲಿ ಒಂದು ಭಾವನಾತ್ಮಕ ಸೆಲೆಯನ್ನು ಹೊರಗೆ ಬರ್ಲಿಕ್ಕೆ ಒಂದು ಮೋಟಿವೇಶನ್ ಸಾಂಗು ಕೂಡ ಇದೆ, ವಿತ್ ವಿಜುವಲ್ ಹೇಳ್ತಿದ್ದೀರಿ. ಇವತ್ತು ಸಾವಿರಾರು ರೂಪಾಯಿ ಫೀಸ್ಗಳನ್ನು ಕೊಟ್ಟು ಮೋಟಿವೇಶನ್ ಸ್ಪೀಕರ್ಗೆ ಅಟೆಂಡ್ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ ಅಂತ ತಾವು ಚಲನಚಿತ್ರ ಮಾಧ್ಯಮದಿಂದ ಸಂಪೂರ್ಣವಾಗಿ ಕಟ್ಕೊಟ್ಟಿದ್ದೀರಿ. ಆ್ಯಂಡ್ ನನಗೆ ಇಲ್ಲೊಂದು ಬಹಳ ಚಿತ್ರವನ್ನು ನೋಡಿದಾಗ ಖುಷಿಯಾಗಿದ್ದ, ಎಲ್ಲೂ ಡಿಲಿಂಕ್ ಇಲ್ಲ, ಎಲ್ಲವೂ ಲಿಂಕಲ್ಲೇ ಇದೆ. ತದನಂತರ ಈ ಹಾಡು ಆಗ್ತಾ ಇದ್ದಾಗ ಆ ಮೂರು ಜನ ಸ್ನೇಹಿತರು ನೋಡಿದಾಗ
ಮದುವೆ ಇದಕ್ಕೆ ಹೋಗ್ತಾರೆ ಅವರು.
ಆ ಹೋಗೋದನ್ನು ಕೂಡ ಒಬ್ಬ ಭಿಕ್ಷಾ ಏನದು ಮೂರು ವೇಷಗಳಲ್ಲಿ ಬಂದು ಹೇಳ್ತಾರಲ್ಲ ಸರ್, ಅದು ಅಲ್ಲೂ ಕೂಡ ತಾವು ಸಾಮಾಜಿಕವಾಗಿ ಎಲ್ಲರನ್ನೂ ನೀವು ಅಂದ್ರಲ್ಲ ಒಂದು ವರ್ಡ್ ಹೇಳಿದ್ರಿ, ಒಬ್ಬ ಕಲಾವಿದ ಕಲೆಯಿಂದ ಮಾತ್ರ ಇದು ಸಾಧ್ಯ ಅಂತ ಎಲ್ಲರನ್ನೂ ಸಮಾಜ ಸೇರಿಸೋ ಹಾಗೆ ಆ ಮೂರು ಕ್ಯಾರೆಕ್ಟರ್ಗಳನ್ನು ಕೊಟ್ಟು ಆ ಮೂರು ಜನ ತಾಯಿನ ಕನ್ವಿನ್ಸ್ ಮಾಡೋದಿದೆಯಲ್ಲ, ಅಂದ್ರೆ ಎಲ್ಲ ರೀತಿಯಿಂದ ಅಲ್ಲಿಯೂ ತತ್ವಗಳನ್ನು ಹೇಳಿದ್ದೀರಿ.
ಹೌದು,
ಹಾ ಹಾ ಹಾ
ಭಿಕ್ಷುಕರು, ಮೂರು ಜನ ಭಿಕ್ಷುಕರು. ಒಬ್ಬರು ದಾಸರ ಥರ, ಒಬ್ಬರು ಕನಕದಾಸರು, ಒಬ್ಬರು ಪುರಂದರದಾಸರು, ಒಬ್ಬರು ಸರ್ವಜ್ಞ, ಇನ್ನೊಬ್ಬ ಶರಣರು.
ಹಾ ಎಸ್ ಸರ್ವಜ್ಞ.
ಮೂರು ಜನ ಮೂರು ರೀತಿ ಬರ್ತಾರೆ ಅಲ್ಲಿ.
ಸಾಮಾಜಿಕವಾಗಿ ಕೂಡ ಒಂದು ಸಮಾನತೆಯನ್ನು ತೋರ್ಸೋಕೆ ಅಲ್ಲೊಂದು ಬಂದ್ರು ನೋಡಿ ಸರ್. ಅಲ್ಲಿ ಹೇಗೆ ಗೊತ್ತಿಲ್ಲದ ರೀತಿಯಲ್ಲೇ ಎಷ್ಟೆಲ್ಲ ಸಾಮಾಜಿಕವಾಗಿ, ವೈಚಾರಿಕವಾಗಿ, ಭಾವನಾತ್ಮಕವಾಗಿ ಹೇಗೆ ಹೆಣ್ಕೊಳ್ತಾ ಹೋಗಿದೆ. ಅದಕ್ಕೆ ಇದು ಆಕಸ್ಮಿಕವಾಗಿ ಇದೆಲ್ಲ
ಇದೆಲ್ಲ ಕಾದಂಬರಿಲಿ ಇಲ್ಲ. ಈ ಪೋರ್ಷನ್ ಏನಿದೆ ಇದು ಕಾದಂಬರಿಲಿ ಇಲ್ಲ, ಇದು ಬಂದದ್ದು ಇಲ್ಲಿ ಚಿತ್ರಕಥೆಯಲ್ಲೇ.
ಹಾಂ, ಎಕ್ಸಾಕ್ಟ್ಲಿ ಸರ್.
ಚಿತ್ರಕಥೆಯಲ್ಲಿ ನಾವು ಚಿತ್ರಕಥೆಯನ್ನು ಯಾವ ರೀತಿ ಸ್ಟ್ರಾಂಗ್ ಮಾಡ್ತಾ ಹೋಗ್ತೀವೋ ಆವಾಗ ಈ ಬೇರೆ ಬೇರೆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತೇವೆ. ನಾನು ಯಾವಾಗಲೂ ಚಿತ್ರಕಥೆಯನ್ನು ಒಬ್ಬನೇ ಮಾಡಲ್ಲ, ನನ್ನ ಜೊತೆ ಎಲ್ಲರೂ ಕೂತ್ಕೋಬೇಕು. ಅದಕ್ಕೆ ಬಹಳ ಮುಖ್ಯವಾಗಿ ನನ್ನ ಜೊತೆ ಕೆಲಸ ಮಾಡೋರು ಕೂತಿರಲೇಬೇಕು, ಅವ್ರು ಏನಾದರೂ ಹೇಳಲೇಬೇಕು. ಇದು ಚೆನ್ನಾಗಿದೆ ಸರ್, ಯಾಕೆ ಚೆನ್ನಾಗಿದೆ ಹೇಳಿ. ಸೊ ಹಾಗಾಗಿ ಅದಕ್ಕೆಲ್ಲ ಒಂದು ಲಾಜಿಕಲ್ ಆನ್ಸರ್ಗಳಿರಬೇಕು. ಈ ಎಲ್ಲ ಲಾಜಿಕಲ್ ಆನ್ಸರ್ಗಳನ್ನ ನಾವಿಲ್ಲಿ ಮಾಡಿಬಿಟ್ರೆ ಪ್ರೇಕ್ಷಕನಿಗೆ ಅವನಿಗೆ ಕ್ವಶನ್ಗಳಿರೋಲ್ಲ, ಅವನು ಅದನ್ನು ನೀಟಾಗಿ ಸ್ವೀಕರಿಸ್ತಾ ಹೋಗ್ತಾನೆ.
ಎಕ್ಸಾಕ್ಟ್ಲಿ, ಒಂದು ರೆಡಿ ಹಿಂಗೆ ಫುಡ್ ಕೊಟ್ಟಾಗೆ.
ಅದು ಸಾಹಿತ್ಯದಲ್ಲಂತೂ ನೋಡಿ, ಮೂರು ಜನ ಭಿಕ್ಷುಕರು ಬಂದು ಮಾತಾಡೋದೇನಿದೆ, ಒಲೆಯ ಹೊರೈಹನೆ ಊರೊಳಗಿಲ್ಲವೇ ಅಂತ ಅವನು ಒಬ್ಬ ಹೇಳೋದು, ಗುರು ಹಿರಿಯರು ನಮಿಸಿದಾತನೇ ಹೊಲೆಯ, ಆಸೆ ಮಾತನ್ನು ಕೊಟ್ಟು ಭಾಷೆ ತಪ್ಪುವ ಹೊಲೆಯ. ಅಮ್ಮ ನಿಮ್ಮ ಅಭಿಪ್ರಾಯ ಏನು? ಮಹಾತ್ಮರು ದಾಸರು ಹೇಳಿದ ಮೇಲೆ ಮುಗೀತಲ್ಲಪ್ಪ ಅಂತಾಳೆ ಅವಳು. ಎಷ್ಟು ಚೆನ್ನಾಗಿದೆ ಅಂದರೆ, ಇನ್ನೊಬ್ಬ ಕುಲ ಕುಲ ಕುಲವೆಂದು ಹೊಡೆದಾಡಿದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಅಂತ ಕನಕದಾಸರು ಹೇಳಿದಾರಮ್ಮ. ತಾಯಿ ಆಹಾ ಮಾತು ಮಾಣಿಕ್ಯ ಕಣಪ್ಪ. ಸರ್ವಜ್ಞ ಏನು ಹೇಳಿದನ್ ಗೊತ್ತೇನಮ್ಮ? ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಂಗೆ ಜಾತಲೆನಲೇಕೆ ಶಿವ ನೊಲಿದಾತನೇ ಜಾತ ಸರ್ವಜ್ಞ.
ವಾ ವಾ,
ಸತ್ಯ ಅಪ್ಪ ಅದು, ಆ ಮಾತು ಸತ್ಯ. ಸೊ ಒಬ್ಬೊಬ್ಬರ ಮಾತು ಹೇಗಾಗಿರುತ್ತೆ ಅಂದರೆ, ಅವನು ಮದುವೆ ಆಗಬೇಕಾಗಿರೋದು ಕ್ರಿಶ್ಚಿಯನ್ ಹುಡುಗಿನ, ಅದಕ್ಕೆ ಪೀಠಿಗೆ ಹಾಕೋದು ಈ ರೀತಿ
ಆ ಪೀಠ ಅದು ಪೀಠಿಕೆ ಇದ್ದಾಗೆ. ಬಟ್ ಇಲ್ಲಿ ಅದೇ ಸರ್, ನಮ್ಮ ನೀವು ಅಂದ್ರಲ್ಲ, ನಮ್ಮ ಭಾಷೆಯ ಅಸ್ಮಿತತೆ, ನಮ್ಮ ನಾಡಿನಲ್ಲಿ ಆಗೋಗಿರ್ತಕ್ಕಂಥ ಈ ತತ್ವಜ್ಞಾನಿಗಳ ಇವೆಲ್ಲವನ್ನೂ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಮೂರು ಜನಕ್ಕೂ ಮತ್ತೆ ಅಲ್ಲಿ ರಂಗಗೀತೆಗೆ ನಾವು ನ್ಯಾಯ ಸಲ್ಲಿಸಿದ್ವಿ. ಇಲ್ಲಿ ನಮ್ಮ ನಾಡಿನಲ್ಲಿ ಆಗೋಗಿರ್ತಕ್ಕಂಥ ಈ ತತ್ವಜ್ಞರಿಗೆ ನಾವು ಇಲ್ಲೂ ಕೂಡ ಅವ್ರು ನೆನೆಸ್ಕೊಂಡು ಸಾಮಾಜಿಕವಾಗಿ ಸಂದೇಶ ಕೊಟ್ಟಂಗೂ ಆಯಿತು. ಬಟ್ ಅದ್ರ ಜೊತೆಗೆ ಆ ಮಹಾತ್ಮರನ್ನು ಕೂಡ ಇಲ್ಲಿ ನೆನೆಸ್ಕೊಂಡಂಗಾಯ್ತು.
ನೆನೆಸ್ಕೊಂಡಂಗೆ. ಸೊ ಅವರ ಕೇವಲ ನೆನಕೆ ಜೊತೆಯಲ್ಲಿ ಅವರ ಥಾಟ್ ಪ್ರೋಸೆಸ್ ಏನಿತ್ತು, ಆ ವಿಚಾರಗಳನ್ನು ತಲುಪಿಸಿದ್ದು ಅದು ಬಹಳ ಮುಖ್ಯ ಅಂತ.
ಎಕ್ಸಾಕ್ಟ್ಲಿ ಸರ್, ಆ ವಿಚಾರಗಳನ್ನು.
ಇದು ಮಾಧ್ಯಮಗಳು ಆ ಕೆಲಸ ಮಾಡಬೇಕು, ಒಳ್ಳೆಯ ವಿಚಾರಗಳನ್ನು, ಇವತ್ತಿನಿಗೆ ಬೇಕಾಗಿರುವಂಥ ಸಮಕಾಲೀನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅದು ಹುಡುಕ್ತಾ ಹೋಗಬೇಕು.
ಹೌದು,
ಆವಾಗಲೇ ಆ ಮಾಧ್ಯಮ ಒಂದು ರೀತಿ ಎಲ್ಲರಿಗೂ ಮಾನ್ಯವಾಗುವ ಮಾಧ್ಯಮ ಆಗೋದು. ಸೊ ಈಗ ನಾವು ಚಿತ್ರಕಥೆಯಲ್ಲೇ ಇವಾಗ ಈ ತರಹದ ಎಲಿಮೆಂಟ್ಗಳನ್ನ ನಾವು ತಂದಿದ್ವಿ, ಕಥೆಯಲ್ಲಿ ಇಲ್ಲದೇ ಇದ್ದರೂ ಕೂಡ.
ನೀವು ಯಾಕಂದರೆ ಅವಾಗೆಲ್ಲ ನೀವು ಸಿನಿಮಾ ಕ್ಷೇತ್ರ ಅಂತಿದ್ರಿ ಸರ್ ಇದನ್ನು, ಈಗ ಸಿನಿಮಾ ಉದ್ಯಮ ಅಂತ ಆಗಿರೋದ್ರಿಂದ ಹಾಂ ಉದ್ಯಮ.
<laughs> ಚೆನ್ನಾಗಿದೆ ಕ್ಷೇತ್ರ ಮತ್ತು
ಬಟ್ ಭಾಳ ಅದ್ಭುತವಾಗಿ ಆ ಕ್ಷೇತ್ರವನ್ನು ಎಲ್ಲರೂ ಬಳಸ್ಕೊಂಡ್ರೆ ನೋಡಿದ್ರೆ ನೋಡಿ ಸರ್, ಎಲ್ಲವೂ ಲಿಂಕ್ ಮಾಡ್ತಾ ಬಂದರೆ ಎಷ್ಟು ಅದ್ಭುತವಾಗಿ ಲಿಂಕ್ ಸಿಕ್ಕಿದೆ, ಜೊತೆಗೆ ಎಲ್ಲರೂ ನೆನೆಸ್ತಾ ಬಂದ್ವಿ.
ಉದ್ಯಮವಾಗಿಬಿಟ್ಟಿದ್ದೇವೆ.
Beautiful sir, beautiful.
ಯಾವ ರೀತಿ ಬಾಳುವಂಥ ಹೂವೇ ಕ್ಲಾರಾಳನ್ನು ಒಂದು ಪರ್ಫೆಕ್ಟ್ ವುಮನ್ನಾಗಿ ಮಾಡುತ್ತೆ.
ಹೌದು ಸರ್,
ಅವಳು ಮದುವೆ ಆಗ್ತಾಳೆ. ಮದುವೆ ನಂತರ ಅವರಿಬ್ಬರಲ್ಲಿ ಒಂದು ಬಹಳ ಅದ್ಭುತವಾದಂಥ ಕೆಮಿಸ್ಟ್ರಿ ಇದೆ. ಸೊ ಇಬ್ಬರು ಒಟ್ಟಿಗೆ ಬದುಕ್ತೀವಿ, ಬಾಳ್ತೀವಿ, ನಮ್ಮದೇ ಆದಂಥ ಒಂದು ಬದುಕಿದೆ ಅನ್ನೋದನ್ನು ಕನಸು ಕಾಣ್ತಾ ಇದ್ದಾರೆ.
ಭಾಳ ಅದ್ಭುತವಾದ ಪದಲಾಲಿತ್ಯ ಅದು ಬರೆದಿರೋದು. ಆಮೇಲೆ ಭಾಳ ಪಶ್ಚಿಮಕ್ಕೆ ಭಾವ ತುಂಬಿದ ಈ ಜೇನು ಮತ್ತು ನನ್ನ ನಿನ್ನ ಪ್ರೀತಿಯ ನೋಡಿದ ಏನು ಸರ್ ಇದು.